News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಇಂದು ನಾವು ನಮ್ಮ ವಾರ್ಡ್ನಲ್ಲಿ, ಅಂದರೆ MK Pura ward 198, ಇಲ್ಲಿ ನಾವು ಹಡಪದ ಅಪ್ಪಣ್ಣನವರ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ವಿ. 891ನೇ ಜಯಂತಿ. ಈ ಜಯಂತ್ಯೋತ್ಸವಕ್ಕೆ ಗಣ್ಯರು ನಮ್ಮ ರಾಜ್ಯಾಧ್ಯಕ್ಷರು ಟಿ ವೆಂಕಟೇಶ್, ಅದೇ ರೀತಿ ನಮ್ಮ ಶಾಖೆಯ ಮೊದಲ ಅಧ್ಯಕ್ಷರು ಮುನಿರಾಮರವರು, ಅದೇ ರೀತಿ ಸುರೇಶ್ ವಿ, ರವಿ ವೀರವರು, ಅದೇ ರೀತಿ ಇಲ್ಲಿನ ಮುಖಂಡರು ಅಮೃತ್ ಗೌಡ್ರು, ಶಶಿಕುಮಾರ್ ಸರ್ರು, ಶಿವಮಾಧವ್ ಸರ್ರು, ಅದೇ ರೀತಿ ಈ ಭಾಗದ ಸಮಾಜ ಮುಖಂಡರು ರಾಮಸೋಮಣ್ಣ ಅವರು, ಪ್ರಕಾಶ್ ಅಣ್ಣನವರು, ಅರುಣ್ ಕುಮಾರ್ ಸರ್ರು, ಮತ್ತು ಅದೇ ರೀತಿ ನಮ್ಮ ರಾಜ್ಯ ಸಮಿತಿಯ ಉಪಾಧ್ಯಕ್ಷರಾದ ಮಾದಪ್ಪಣ್ಣನವರು, ಅದೇ ರೀತಿ ಹಲವು ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕೋರಿಕೆಯನ್ನು, ನಮ್ಮ ಅಹವಾಲನ್ನು ಈಡೇರಿಸುವಂತೆ, ಅದೇ ರೀತಿ ನಮ್ಮ ಶಾಸಕರ ಹತ್ರ ನಾವು ಅಹವಾಲನ್ನು ಇಡ್ತೇವೆ. ಒಂದು ಸ್ಥಳಕ್ಕಾಗಿ ಮನವಿ, ನಾವು ಕೂಡ ನಿಮ್ಮ ಜೊತೆಯಲ್ಲಿ ಮನವಿ ಮಾಡ್ತೀವಿ ಅವ್ರ ಹತ್ರ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಶಾಖೆಗೆ ಒಂದು ಸ್ಥಳವನ್ನು ನಿಗದಿಪಡಿಸ್ತೀವಿ ಅಂತ ಭರವಸೆಯನ್ನು ಕೊಟ್ಟಿರ್ತಾರೆ. ಇದೇ ರೀತಿ ನಾವು 14 ವರ್ಷಗಳ ಕಾಲ ಸತತ ಹಡಪದ ಅಪ್ಪಣ್ಣನವರ ಜಯಂತ್ಯೋತ್ಸವವನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಆ ಜಯಂತಿಯಲ್ಲಿ ನಮ್ಮ ಸಮಾಜ ಒಂದೇ ಅಲ್ಲ, ಎಲ್ಲ ಸಮಾಜನೂ ಕೂಡ ಒಗ್ಗೂಡಿಸಿ ನಾವು ಈ ಅಪ್ಪಣ್ಣ ಜಯಂತಿನ ನಡ್ಸ್ಕೊಂಡು ಬರ್ತಾನೆ ಇದ್ದೀವಿ. ಅದೇ ರೀತಿ ಹಿಂದಿನ ಅಧ್ಯಕ್ಷರುಗಳು ಹೆಚ್ಚಿನ ರೀತಿಯಲ್ಲಿ ಒಮ್ಮತದಿಂದ ಎಲ್ಲ ಸದಸ್ಯರು ಕೂಡ ಮಾಡ್ಕೊಂಡು ಬಂದಿರ್ತೇವೆ. ಈ ಜಯಂತ್ಯೋತ್ಸವಕ್ಕೆ ತಮ್ಮ ಶುಭಾಶಯಗಳು ಇರಬೇಕು ಅಂತ ಕೇಳ್ಕೊಳ್ತೀವಿ.
ಮುಂದಿನ ದಿನಗಳಲ್ಲೂ ಸಹ ಒಂದು ಪ್ರೇರಣೆಯಾಗಿ ಇನ್ನೂ ಹೆಚ್ಚಿನ ಒತ್ತು ಕೊಟ್ಟು ಇದೇ ರೀತಿಯಾಗಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಮತ್ತು ಮುಂದಿನ ಪೀಳಿಗೆಗೂ ಸಹ ಸಹಕಾರ ನೀಡುತ್ತಾ ಶಿಕ್ಷಣ, ಧಾರ್ಮಿಕ, ಸಾಮಾಜಿಕ ನ್ಯಾಯಗಳಿಗೂ ಒತ್ತು ನೀಡುತ್ತಾ ಹಡಪದ ಅಪ್ಪಣ್ಣನವರ ಮೇಲ್ಪಂಕ್ತಿಯಂತೆ ನಡೆದುಕೊಂಡು ಅವರ ವಚನ ಸಾಹಿತ್ಯಗಳನ್ನು ಅವರ ಮೇಲ್ಪಂಕ್ತಿಯ ಒಂದು ಮಾರ್ಗದರ್ಶನದಂತೆ ನಡ್ಕೊತ ಅವರ ಏನು ಜನಗಳಿಗೆ ಅಂದಿನ 12ನೇ ಶತಮಾನದಲ್ಲೇ ಸಾಮಾಜಿಕ ನೀತಿ, ಸಾಮಾಜಿಕ ಕಳಕಳಿ, ವಚನ ಚಳುವಳಿ ಮೂಲಕ ಜನರನ್ನು ಎಚ್ಚರಗೊಳಿಸಿದ್ದನ್ನು ಇಂದಿನ ಸಮಾಜವೂ ಕೂಡ ಮುಂದುವರಿಸಿಕೊಂಡು ಎಲ್ಲ ವರ್ಗದವ್ರಿಗೂ ಸಹ ಒಂದು ಮಾರ್ಗದರ್ಶನವಾಗಲಿ ಅಂತ ನಾನು ಈ ಮೂಲಕ ಹೇಳ್ತಾ, ಹಡಪದ ಅಪ್ಪಣ್ಣನವರ ಒಂದು ಏನು ಒಂದು ಮಾರ್ಗದರ್ಶನವಿದೆ ಅದರಂತೆ ನಡ್ಕೊಂಡು ನಾವು ಸಹ ಬರೀ ಓದಿ ತಿಳ್ಕೊಂಡು ಇನ್ನೊಬ್ಬರು ಹೇಳಿದ್ದನ್ನು ಕೇಳ್ಕೊಂಡಿದ್ದೆ ಅದನ್ನು ಪಾಲಿಸ್ಕೊಂಡು ನಾವು ಮುಂದಿನ ನಡೆಗಳು ನಡ್ಕೊಂಡು ಬಂದರೆ ಅವರ ಅಂದಿನ ತ್ಯಾಗಗಳಿಗೂ ಸಹ ನಾವು ಒಂದು ಗೌರವ ನೀಡಿದಂತಾಗುತ್ತೆ.
ನಮ್ಮ ವೃತ್ತಿ ಇಲ್ಲಿ ಮೊದಲನೇದಾಗಿ ವೃತ್ತಿ ನಮಗೆ ಬಂದಂಥದ್ದು ನಮ್ಮ ಸವಿತಾ ಮಹರ್ಷಿಗಳಿಂದ. ಈ ಸವಿತಾ ಮಹರ್ಷಿಗಳು ಶಿವನ ಕಣ್ಣಿನಿಂದ ಸೃಷ್ಟಿಯಾದಂಥವರು. ಶಿವನ ಆಯುಷ್ಕರ್ಮಗಳನ್ನು ಮಾಡುವುದರ ಮೂಲಕ ಭಗವಂತನ ಸೃಷ್ಟಿಯಿಂದ ಆದಂಥ ನಮ್ಮ ಸವಿತಾ ಮಹರ್ಷಿಗಳು ಅವರ ಶಿವನ ಕ್ಷೌರಿಕರ್ಮಗಳನ್ನು ಮಾಡಿ ಶಿವನ ಕಡೆಯಿಂದ ವರದಾನವಾಗಿ ಕ್ಷೌರಿಕ ವೃತ್ತಿಯ ಸಲಕರಣೆಗಳು ಹಾಗೂ ಸಂಗೀತ ಸಲಕರಣೆಗಳನ್ನು ವರವಾಗಿ ಶಿವರು ಸವಿತಾ ಮಹರ್ಷಿಗೆ ದಾನವಾಗಿ ಕೊಡ್ತಾರೆ.
ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡ್ತಾ ಬರ್ತಾನೆ ಇದ್ದೇವೆ. ಮುಂದೆನೂ ಕೂಡ ನಾವು ಮಾಡ್ತೀವಿ. ಮುಂದೆನೂ ಕೂಡ ನಿಮ್ಮ ಸಮಾಜ ಜೊತೆ ನಾವಿದ್ದೇವೆ. ಈಗ ರಮೇಶ್ ಅವರು ನಿವೇಶನ ಸಾಕಷ್ಟು ಸರಿ ಕೇಳ್ಕೊಂಡಿದ್ದಾರೆ, ಸರ್ಕಾರಕ್ಕೂ ಕೊಟ್ಟಿದ್ದಾರೆ, ಶಾಸಕರು ಕೊಟ್ಟಿದ್ದಾರೆ. ಬಟ್ ನಮ್ಮಲ್ಲಿ ವಿಪರ್ಯಾಸ ಏನು ಅಂತಂದರೆ, ಇಲ್ಲೆಲ್ಲ BDA notification ಆಗಿ BDA BBMP ಯಾವುದು ಕೂಡ ಇನ್ನೂ ಹ್ಯಾಂಡ್ ಓವರ್ ಆಗಿಲ್ಲ. ಇವರು ಒಂದು 10-15 ವರ್ಷದಿಂದ ಈ ಬೇಡಿಕೆ ಇತ್ತು ಅಂತಂದರೆ, ಅವತ್ತು ನಮ್ಮ ಈ ಭಾಗದಲ್ಲಿ ಶಶಿ ಅವರು ಇದ್ರು, ರಾಮಶಾಮಣ್ಣವರು ಇದ್ರು, ಅರುಣ್ ಅವರು ಇದ್ರು, ಪ್ರಕಾಶ್ ಇದ್ರು, ಅಮೃತ್ ಗೌಡ್ರು ಅವ್ರ ಗಮನಕ್ಕೆ ತಂದಿದ್ರೆ ಈ ಭಾಗದಲ್ಲಿ ಮಾಡ್ಬೋದಾಗಿತ್ತು, ಒಂದು ಅವರು ಕಚೇರಿಗೆ ಅಂತೇಳಿ ಮಾಡ್ಬೋದಾಗಿತ್ತು. ಬಟ್ ಇವತ್ತು ಭಾಳ ಕಷ್ಟಕರವಾಗಿದೆ. ಇದು ಬಿಟ್ಟು ಬೆಂಗಳೂರು ನಗರ ಹೊರತುಪಡಿಸಿ ಗ್ರಾಮಾಂತರ ಕಡೆಗೆ ಎಲ್ಲಾನ ಕೇಳಿದ ಸಂದರ್ಭದಲ್ಲಿ ಅಲ್ಲಿ ಯಾವ್ದಾದ್ರು ಗೋಮಾಳ ಗುರುತಿಸುವಂಥ ಸಂದರ್ಭದಲ್ಲಿ ಶಾಸಕ ಗಮನಕ್ಕೆ ತಂದು ಆ ಜಾಗನ ಈ ಸಮಾಜಕ್ಕೆ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಆ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಇಲ್ಲಿ ಕರೆದು ಮಾತಾಡೋ ಅವಕಾಶ ಕೊಟ್ಟು ನಿಮ್ಮೆಲ್ರಿಗೂ ಅನ್ಸಿ ನಾನು ಮಾತು ಮುಗಿಸಿ ಎಲ್ರಿಗೂ ನಮಸ್ಕಾರ.
ನಿಮ್ಗಿರ್ತಕ್ಕಂಥದ್ದು ಒಂದೇ ಒಂದು ಅಸ್ತ್ರ ಏನಪ್ಪಾ ಅಂದ್ರೆ ಅದು ಶಿಕ್ಷಣ. ನಿಮ್ಮ ಮಕ್ಕಳನ್ನ ನೀವು ಅವ್ರಿಗೆ ಉತ್ತಮವಾದ ಶಿಕ್ಷಣ ಕೊಟ್ಟರೆ, ಅವರ ಮುಂಚೂಣಿ ಘಟಕಕ್ಕೆ ತಂದರೆ, ಅವ್ರನ್ನ ಅಧಿಕಾರಿಗಳನ್ನಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಸಹ ನಿಮ್ಮ ಇರ್ತಕ್ಕಂಥ ಒಂದು ಕೊರಗನ್ನ ನಿವಾರಣೆ ಮಾಡ್ಬೋದು ಅಂತ ನನ್ನ ಭಾವನೆ. ಹಾಗಾಗಿ ನೀವು ಈ ಜಾತಿ ವ್ಯವಸ್ಥೆಯನ್ನು ಬಿಟ್ಟು ನೀವು ಮೇಲ್ಜಾತಿಗೆ ಬರಬೇಕು, ನಿಮಗೆ ಒಂದು ಗೌರವ ಸಿಗಬೇಕು ಅಂದ್ರೆ ನಿಮ್ಮ ಮಕ್ಕಳಿಗೆ ನೀವು ಶಿಕ್ಷಣದ ಕಡೆಗೆ ಹೆಚ್ಚಿನ ಒತ್ತು ಕೊಡಬೇಕು. ನೀವು ಮಾಡ್ತಕ್ಕಂಥ ವೃತ್ತಿಯನ್ನ ನಿಮ್ಮ ಮಕ್ಕಳೇ ಮಾಡಬೇಕು ಅಂತ ಇದ್ರೆ ಈ ಜಾತಿ ಪದ್ಧತಿ ಮುಂದೆ ಮುಂದೆ ಬೆಳೀತಾ ಹೋಗುತ್ತೆ ಹೊರತು ಈ ಜಾತಿ ಪದ್ಧತಿ ನಿರ್ಮೂಲನೆ ಆಗಲ್ಲ. ಹಾಗಾಗಿ ನೀವು ನೆಕ್ಸ್ಟ್ ಜನರೇಷನ್ ನಿಮ್ಮ ಮಕ್ಕಳನ್ನ ಯಾರು ಸಹ ನಾನು ಇನ್ನೊಂದು ಒಂದು ಅವ್ರಿಗೆ ಕಟಿಂಗ್ ಶಾಪ್ ಹಾಕೊಡ್ಬೇಕಪ್ಪ, ಅವನು ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದನ್ನ ಯೋಚನೆ ಮಾಡೋದು ಬಿಟ್ಬಿಡಿ. ಅವ್ರು ನನ್ನ ಮಗ ಒಬ್ಬ ಲಾಯರ್ ಆಗಬೇಕು, ಒಬ್ಬ ಪೊಲೀಸ್ ಆಗಬೇಕು, ಒಬ್ಬ ಶಿಕ್ಷಕ ಆಗಬೇಕು, ಒಬ್ಬ IAS officer ಆಗಬೇಕು, KAS officer ಆಗಬೇಕು ಅಂತ ಯೋಚನೆ ಮಾಡೋಕೆ ನೀವು ಯಾವಾಗ ಪ್ರಾರಂಭ ಮಾಡ್ತೀರಾ ಅವಾಗ ಖಂಡಿತವಾಗ್ಲೂ ಈ ಜಾತಿ ಪದ್ಧತಿ ಹೋಗುತ್ತೆ ಅಂತ ನನ್ನ ಭಾವನೆ. ಅದೇ ರೀತಿ ಇಲ್ಲಿ ಪಕ್ಷಾತೀತವಾಗಿ ಎಲ್ಲ ರಾಜಕಾರಣಿಗಳು ಇದ್ದಾರೆ. ಪಾಪ ನಮ್ಮ ಶಿವಮಾದಣ್ಣವರು ಹೇಳಿದ್ರು, 10 ವರ್ಷದ ಹಿಂದೆ ಅಪ್ರೋಚ್ ಮಾಡಿದ್ರೆ ನಿಮಗೆ ಜಾಗ ಸಿಗ್ತಾ ಇತ್ತು, 5 ವರ್ಷದಿಂದ ಮಾಡಿದ್ರೆ ಅಂತ. ಬರೋ ವರ್ಷ ಬಂದ್ರೆ 11 ವರ್ಷದಿಂದ ಹೇಳ್ತಾರೆ. ಹಾಗಾಗಿ ತಪ್ಪು ತಿಳ್ಕೊಬಾರ್ದು ಯಾರೂ ಸಹ. ದಯಮಾಡಿ ನೀವು ಯಾವುದೇ ಒಂದು ನಿಮ್ಗೇನಾದ್ರೂ ಮಾಡಬೇಕು, ನಿಮ್ಗೇನಾದ್ರೂ ಕೊಡಿಸ್ಬೇಕು ಅಂತ ನಮ್ಮ ನಾಯಕರು ಮನಸ್ಸು ಮಾಡಿದ್ರೆ ದೊಡ್ಡ ವಿಚಾರ ಅಲ್ಲ. ನಿಮ್ಮಲ್ಲಿ ಒಗ್ಗಟ್ಟಿಲ್ಲ, ನೀವು ಕಟ್ಟ ಕಡೆಯ ಜಾತಿ ಆಗಿದ್ರು, ನೀವು ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರಾಗಿದ್ರು, ನಿಮ್ಮಲ್ಲಿ 3 ಪಂಗಡ, 3 ಜನ JDS ಅಲ್ಲಿ ಇರ್ತೀರಾ, 3 ಜನ ಕಾಂಗ್ರೆಸ್ ಅಲ್ಲಿ ಇರ್ತೀರಾ, 3 ಜನ BJP ಇರ್ತೀರಾ. ಹಾಗಾಗಿ ನೀವು ಯಾವಾಗ ಒಗ್ಗಟ್ಟಾಗ್ತೀರಾ, ನೀವು ಯಾವಾಗ ಒಂದು ಧ್ವನಿ ಆಗ್ತೀರಾ, ಖಂಡಿತವಾಗ್ಲೂ ನೀವೆಲ್ಲರೂ ಒಗ್ಗಟ್ಟಾದ್ರೆ ನಿಮ್ಮ ಜನಾಂಗಕ್ಕೆ ಖಂಡಿತವಾಗಿ ಒಳ್ಳೆ ಕೆಲಸ ಆಗುತ್ತೆ.
ಆಚರಣೆಯನ್ನು ಮಾಡ್ತಿದ್ದಾರೆ, ವರ್ಷ ವರ್ಷ ಮಾಡಿಸಿದ್ದಾರೆ. ಎಲ್ಲ ಲೀಡರ್ಗಳು ಮಾತಾಡಿದ್ರು, ನಮಗೆ ಜಾಗ ಇಲ್ಲ, ಕೊಡ್ಸಿಲ್ಲ, MLA ಹತ್ರ ಮಾತಾಡಿಲ್ಲ ಅಂತ. MLAಗೂ ಮಾಡ್ತಾಯಿದ್ದಾರೆ, ಸರ್ಕಾರದವರು ಮಾಡ್ತಿದ್ದಾರೆ. ನಾವು ಒಗ್ಗಟ್ಟಾಗಬೇಕು. ಒಂದು ಸಮಾಜ ಅಂದಮೇಲೆ ಈ ಕೆಲಸ ನಾವು ಕೈ ಇಕ್ಕಿದ್ದು ಏನಂದರೆ ಅದೇ ಕೆಲಸ ಮಾಡಬೇಕು, ಸಾಧನೆ ಮಾಡಬೇಕು. ರಿಯಲ್ ಎಸ್ಟೇಟ್ ಆಗಿರ್ಬೋದು, ಆ ಕೆಲಸ ಆಗಿರ್ಬೋದು, ಈ ಕೆಲಸ ಆಗಿರ್ಬೋದು, ಒಂದು ವ್ಯಕ್ತಿಗೆ ಒಂದು ಕೆಲಸ ಅಂತ ಇರ್ತದೆ. ಆ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಎಂಥವ್ರು ಮ್ಯಾಲಕ್ಕೆ ಬರ್ತಾರೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಿಮ್ಗೇನೇ ನಮ್ಮ ರಮೇಶ್ ಅವರು ಕೇಳಿದ್ರು, ಅಧ್ಯಕ್ಷ ಕೇಳಿದ್ರು, ನಮ್ಮ ಜಾಗ ಕೊಡಿಸು ಅಂತ ಹೇಳಿದ್ರು. ಇವಾಗ ಸಿದ್ದರಾಮಯ್ಯ, DK ಅವರು ಸರ್ಕಾರ ಇದೆ, ನಮ್ಮ ಇವರು ಎಸ್ ಟಿ ಸೋಮಶೇಖರ್ ಸಾಹೇಬ್ ಚೆನ್ನಾಗಿದ್ದಾರೆ. ನೀವು ಇನ್ನೊಂದು ಮನವಿ ಕೊಡಿಸಿ, ನಾನು ಬೇಕಾದ್ರೆ ವ್ಯವಸ್ಥೆ ಮಾಡಿ ಎಲ್ಲಿ ಜಾಗ ಇದೆ ಅಂತ ಕೊಡ್ಸೋಕೆ ತಯಾರಿದ್ದೀನಿ. ಅದು ಬಿಟ್ಬಿಟ್ಟು 10 ವರ್ಷದಿಂದ ಆಗಿಲ್ಲ ಆಗಿಲ್ಲ ಅಂತಂದರೆ ಏನು ಮಾಡ್ತಾರೆ? ಅವ್ರು ಜಾಗ ಸಿಕ್ಕಲ್ಲ, ಬೀಡೆ ಹೋಗಿ 20 ವರ್ಷ ಆಯಿತು. ಅದಕ್ಕೋಸ್ಕರನೇ ನೆಕ್ಸ್ಟ್ ಇನ್ನೊಂದು ಅರ್ಜಿ ಕೊಡಿ. ನಾನೇ ಇವಾಗ ನಮ್ಮೂರ್ 10 ಎಕರೆ ಮಸಾಣ ಬೇಕಾಗಿತ್ತು, ಮೊನ್ನೆ ಆರ್ಡ್ರ್ ಮಾಡಿಸ್ದೆ, 10 ಎಕರೆ ಮಸಾಣ ಇದೆ ಆರ್ಡ್ರ್ ಮಾಡಿಸ್ದೆ. ನಾನು ಅಪ್ಪನಿಗೋಸ್ಕರ ಮಾಡಿಲ್ಲ, ಸಮಾಜಕ್ಕೋಸ್ಕರ ಮಾಡಿದೆ, ಊರವರು ಇದಕ್ಕೋಸ್ಕರ ಮಾಡಿಸಿದ್ದೀನಿ. ಇನ್ನೇನು ಇದು ಪೂಜೆ ಒಂದು ಮಾಡ್ಬೇಕಷ್ಟೇ. ಅದಕ್ಕೋಸ್ಕರನೇ ಮನ್ಸು ಬಿಟ್ಟು ಹೋಗ್ಬೇಕು, ಒಂದು ಶ್ರದ್ಧೆಯಿಂದ ಕೆಲಸ ಮಾಡಿ. ಎಲ್ಲ ಲೀಡರ್ಗಳು ಚೆನ್ನಾಗಿ ಮಾತಾಡಿದ್ರು. ಅದಕ್ಕೋಸ್ಕರ 2:30 ಆಗಿದೆ. ಎಲ್ಲರಿಗೂ ದೇವ್ರು ಒಳ್ಳೇದಾಗಿ ನನ್ನ ಕರ್ ಮಾತಾಡ್ಸಿದ್ದಕ್ಕೆ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಡ್ಬಿಡಿ. ನನ್ನ ಕೆಲಸ ಒಂದು ಕೈ ಮೇಲೆ ಆ ಸಾಧನೆ ಮಾಡ್ಬೇಕಂತ ತೋರಿಸ್ಬೇಕು, ಅದು ನಿಮ್ಮ ಒಗ್ಗಟ್ಟಲ್ಲಿ ಇರಬೇಕು. ಆ ಒಗ್ಗಟ್ಟು ಬಿಟ್ಟು ಅಯ್ಯೋ ಅದು ಬಿಟ್ಟು ಅಯ್ಯೋ ಅವ್ರು ಹೋಗ್ಬಿಟ್ಟು ಇವ್ರು ಹೋಗ್ಬಿಟ್ಟು ಅಂತ ನಾಚಿಕೆ ಪಡಬಾರ್ದು. ನಿಮ್ಮ ಸಮಾಜದಲ್ಲಿ ಒಗ್ಗಟ್ಟಿದ್ರೆ ಏನ್ ಬೇಗ ಸಾಧನೆ ಮಾಡ್ಬೋದು. ಇವಾಗ ವರ್ಷ ವರ್ಷ ಈ ಸಲ ಜನ ಕಮ್ಮಿ, ಹೋದ ಸಲ ಜನ ಜಾಸ್ತಿ ಇದ್ರು. ಯಶವಂತಪುರ ಜನದಲ್ಲಿ ಎಷ್ಟು ಸಾವಿರ ಜನ ಇದ್ದಾರೆ. ನೀವು ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಸಿಎಂಗೆ ಲೆಟರ್ ಕೊಡಿ, DKShi ಇವ್ರಿಗೆ ಲೆಟರ್ ಕೊಡಿ, ಏನು ತೊಂದರೆ ಇದೆ? ನೀವು ಒಗ್ಗಟ್ಟಿದ್ರೆ ಎಲ್ಲ ಕೆಲಸ ಸಾಧನೆ ಮಾಡ್ಬೋದು. ನನ್ನ ಮಾತಾಡೋಕ್ಕೆ.